ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಜಾರಿ ಮಾಡಿದಾಗಿಂದ ಮೀಸಲಾತಿ ಪಟ್ಟಿಲಿ ಇದೆ ಸಂವಿಧಾನಬದ್ಧವಾಗಿ. ಆದ್ರೆ ನೀವು ಮಾಡಿದ್ದೇನು? ನಮ್ಮ ಅನ್ನ ಕದ್ದು ತಿಂದವರಿಗೆ, ಕದ್ದಿ ಇದು ಅಪಹರಿಸಿದವರಿಗೆ ನೀವು ಮತ್ತೆ ಕೊಟ್ಟಿದ್ದೀರ ಅಂದ್ರೆ ಇದು ಯಾವ ತರ ಸಾಮಾಜಿಕ ನ್ಯಾಯ? ಏ ಅಣ್ಣಂದ್ರ, ನೀವು ನಮ್ಮ ಪಾಲ್ ತಗೊಂತೀರಲ್ಲ, ಇನ್ನೂ ಹೊಟ್ಟೆ ಹಸ್ದು ಮುಗ್ದಿಲ್ಲ ನಿಮ್ಗೆ. 78 ವರ್ಷದಿಂದ ನಮ್ಮ ಅನ್ನ ಕಿತ್ಕೊಂಡ್ ತಿಂದಿರಾ, ನಮ್ಮ ಉದ್ಯೋಗ ತಗೊಂಡಿದ್ದೀರಾ, ನಮ್ಮ ಸಾಕ್ಷರತೆ ಪ್ರಮಾಣ ತಗೊಂಡಿರಾ, ಇನ್ನೂ ಹಸಿವು ನಿಗಿಲ್ಲ ನಿಮ್ಗೆ. ನಿಮ್ ಸರ್ಕಾರ ಹೋಗ್ಬೇಕು ಅಂತೇಳಿ ನೀವೇನಾರೇ ಮಾಡಿದ್ದೆ ಆದ್ರೆ 49 ತಲೆಮಾರಿಗಳು ಆತ್ಮಹತ್ಯೆಗೂ ಶರಣಾಗ್ತೀವಿ. ಮಾದಿಗರ ಸಹೋದರರು ನಮ್ಗೆ ನಮ್ ಜೊತೆಗೆ ನಿಂತಿದ್ದಾರೆ ಇವತ್ತು. ನಮ್ಗೇನ್ ಜಾಸ್ತಿ ಬೇಡ, 1% ಕೊಡಿ. ನೀವೊಂದು ಮತ್ತೊಂದು ದೇವರಾಜ ಸಾಲಲ್ಲಿ ನಿಲ್ತೀರಾ, ಮತ್ತೊಬ್ಬ ನಮ್ಮ ಅಲೆಮಾರಿ ಪಾಲಿನ ಅಂಬೇಡ್ಕರ್ ಆಪತ್ ಬಂದ್ರು ಆಗ್ತೀರಾ. ನಿಮ್ ಕೈ ಮುಗ್ದು ಕೇಳ್ಕೊಂತೀನಿ, ನಮ್ ಮೊದ್ಲೇನಿದೆ 1% ಕೊಟ್ಬಿಡಿ, ನಾವು ಆರಾಮಾಗಿ. ನೀವೇನ್ ಬೇರೆ ಜನಾಂಗದಿಂದ ತಂದಿರೋ ಅವ್ರಿಗೂ ಸೇರ್ಸ್ಕೊಂಡು ಅಣ್ಣ ತಮ್ಮನ ಹತ್ರ ಬದುಕ್ತೀವಿ ಸಿದ್ದರಾಮಯ್ಯ.
ಇದು ಈ ಸರ್ಕಾರ ಮಾಡಿರುವಂಥದ್ದು. ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯವರು, ನಾವು ಯಾಕಂದರೆ ಅವರು ಕೂಡ ಮುಖ್ಯಮಂತ್ರಿ ಆಗಿರೋದು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಮೀಸಲಾತಿಯಿಂದಾನೆ. ಯಾಕಂದರೆ ಅದರ ಮೊದಲ ಫಲಾನುಭವಿ ದೇವರಾಜ ಅರಸು. ದೇವರಾಜ ಅರಸು ಅವರದ ಮೀಸಲಾತಿ ಫಲಾನುಭವಿಯಾಗಿ ಮುಖ್ಯಮಂತ್ರಿ ಆದರು. ಆದರೆ ಅದು ಇನ್ನೊಬ್ಬರಿಗೆ ಹಂಚಿಬಿಟ್ಟು ವಾರಸುದಾರಾದರು. ಅದಕ್ಕೆ ಜ್ವಲಂತ ಉದಾಹರಣೆನೇ ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು, ಧರ್ಮ್ ಸಿಂಗ್ ಇರ್ಬೋದು, ವೀರಪ್ಪ ಮೊಯ್ಲಿ, ಬಂಗಾರಪ್ಪ, ಈವನ್ ಸಿದ್ದರಾಮಯ್ಯನೂ ಕೂಡ ಆ ಮೀಸಲಾತಿಯಲ್ಲೇ ಮುಖ್ಯಮಂತ್ರಿ ಆಗಿರೋದು. ಆಮೇಲೆ ಹೇಳ್ತಾರೆ ಸಿದ್ದರಾಮಯ್ಯವರು, ನಾವು ಅಲೆಮಾರಿಗಳು, ನಾವು ಚಿಕ್ಕವನಿದ್ದಾಗ ನಮ್ಮ ಮನೆಗೆ ಆಟ ಆಡಕ್ಕೆ ಬರೋರು, ಇದು ರಾತ್ರೆಲ್ಲ ನಾಟಕ ಮಾಡೋರು, ಬೀದಿ ನಾಟಕ ಮಾಡೋರು, ಭಿಕ್ಷೆ ಬೇಡೋರು, ಅವ್ರಿಗೆ ನಾವು ಅನ್ನ ಹಾಕ್ತಿದ್ವಿ ಅಂತ. ನಿಮಗೆ ಅನ್ನ ತಿನ್ನಕ್ಕೆ ಅನ್ನಾಗಿರ್ಲಿಲ್ಲ, ಹಬ್ಬ ದಿನದಲ್ಲಿ ನಾವು ಅನ್ನ ತಿಂತಿದ್ವಿ ಅಂತ. ಅಂತ ಕಷ್ಟದಲ್ಲಿ ನಮ್ಮ ಅಲೆಮಾರಿಗೆ ನೀವು ನೋಡಿದ್ದೀರಿ. ಆದರೆ ಸಾಮಾಜಿಕ ನ್ಯಾಯದ ಹರಿಕಾರರು ಅನ್ಕೊಂಡಿದ್ವಿ ನಿಮ್ಮನ್ನ. ನಮ್ಮ ಮತ್ತೊಬ್ಬ ನೀವು ದೇವರಾಜ ಅರಸು ಆಗ್ತೀರಿ ಅಂತ ತಿಳ್ಕೊಂಡಿದ್ವಿ. ಮತ್ತು ಇನ್ನೊಂದು ಭಾಳ ಹೆಚ್ಚಾಗಿ ಬಂದರೆ ಅಲೆಮಾರಿಗಳ ಬಗ್ಗೆ ಇವ್ರಿಗೂ ಬಹಳ ಆಳವಾದ ಜ್ಞಾನ ಇದೆ ಸಿದ್ದರಾಮಯ್ಯ ಅವರಿಗೆ. ಯಾಕಂದರೆ ಬಿ ನಾರಾಯಣರವರು ಬಸವ ಕಲ್ಯಾಣ ಸಚಿವರು, ಇನ್ನು ಶಾಸಕರು ಏನು ತೀರ್ಕೊಂಡ್ರು, ಅವರು ಅಲೆಮಾರಿ ಜನಾಂಗನ ಹುಟ್ಟಾಕಿದ್ರು ಸಂಸ್ಥಾಪಕ. ಅದ್ರ ಜೊತೆಗೆ ನಾನು ಒಬ್ಬ ಸಂಸ್ಥಾಪಕ. ಅದೆಲ್ಲ ಸಂಪೂರ್ಣ ನಿಮ್ಗೆ ಗೊತ್ತಿದ್ದು ಯಾವುದೋ ನಾನು ಅನ್ಕೊಂಡಿದ್ದೆ, ನೀವು ಕುರ್ಚಿ ಹೋದ್ರೂ ಪರವಾಗಿಲ್ಲ, ಈ ಕೊಟ್ಟಿದ್ದು ನಾಗಮೋಹನ್ ವರದಿ ಏನಿದೆ ಕರೆಕ್ಟಾಗಿತ್ತು. 1% 49 ಅಲೆಮಾರಿ ಸಮುದಾಯಗಳು ನಾವು ಇದ್ವಿ. ಅದರಲ್ಲಿ ಏನೋ ನಿಮಗೆ ಒಂದು ಮಾನದಂಡ ಕ್ಲಿಯರ್ ಆಗಲ್ಲ ಅಂತ ಒಂದು 10 ಸಮುದಾಯಗಳನ್ನು ಬೇರೆ ಪರಿಶಿಷ್ಟ ಜಾತಿ ನಮಗೆ ಸೇರಿಸಿ 59ಕ್ಕೆ ನೀವು 1% ಕೊಟ್ರಿ, ನಾವು ತೃಪ್ತರು ಇದ್ವಿ. ಆದರೆ ಅದನ್ನು ಎಲ್ಲ ಹೋರಾಟಗಾರರು, ಸಾಮಾಜಿಕರು, ಚಿಂತಕರು, ಬುದ್ಧಿಜೀವಿಗಳು, ನೀವು ಇವ್ರದ್ದೇನು ಎಡಬಲದು ಗಲಾಟೆ ಆದಾಗ ನೀವು ಏನಾರ ಮಾಡ್ಕೊಳ್ಳಿ, ಅಲ್ಲೂ ಸೆಟ್ ಮಾಡ್ಕೊಳ್ಳಿ, ಒಂದಕ್ಕೆ ಮಾತ್ರ ನೀವು ಮುಟ್ಬೇಡಿ ಅಂತ ನಮ್ಮ ಸಾಕ್ಷಿ ಪ್ರಜ್ಞೆ ದೇವನೂರು ಮಹಾದೇವ ಆದಿಯಾಗಿ ಎಲ್ಲ ಇವರು ಸಾಹಿತಿಗಳು, ಹೋರಾಟಗಾರರು ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯವರೇ, ನಿಮ್ಮ ಈ ನನಗನ್ನಿಸ್ತಾ ಇದೆ, ನಿಮ್ದೇನೋ ಒಂದು ಸಾಧನೆ ನಿಮ್ದು ಕುರ್ಚಿಗೋಸ್ಕರ ಇದು ನೀವು ಮಾಡಿದ್ದು ನಮಗೆ ಬಹಳ ದೊಡ್ಡ ಅನ್ಯಾಯ, ಬೆಂಕಿಯಿಂದ ಬಾಂಡ್ಲಿ ಹಾಕ್ದಂಗಾಗಿದೆ. ದೇವರನ್ನೇ ಹೇಳ್ತೀನಿ, ನೀವು ಕೆಲಸ ಮಾಡಿ ಅಲೆಮಾರಿ ಹೆಸರಲ್ಲಿ ನೀವು ಅಲ್ಲಿ ನಮಗೆ ಸೇರಿಸ್ಬಿಟ್ಟು ಅನ್ಯಾಯ ಮಾಡೋದು ಬೇಡ. ಬೇಕಾದ್ರೆ ಇದು ನಮ್ದು 59 ಜಾತಿನೂ ಅವರಿಗೆ ಸೇರಿಸ್ಬಿಡಿ. ಯಾರಿಗೆ ನೀವೇನು ಕೊರ್ಮ ಕೊರ್ಚ ಬೋವಿ ಲಂಬಾಣಿ ಕೊಟ್ಟಿದ್ದೀರಲ್ಲ, ಕೊಟ್ಬಿಡಿ, ನಮ್ಮ ಹೆಸರು ಕೊಟ್ಟಿದ್ದೀನಿ 1% ಅಂತೇಳಿ ನಮ್ಮನ್ನ ಬಾವಿಗೆ ತಳ್ಳುವಂತ ಕೆಲಸ ಮಾಡಬೇಡಿ. ನಮಗೆ ನಮ್ಮ ಬದುಕು ಸರ್ವನಾಶ ಆಗ್ಬಿಡುತ್ತೆ. ನಮ್ಮಲ್ಲಿ 1% ಉದ್ಯೋಗ ಇಲ್ಲ. ನಮ್ಮ ಉದ್ಯೋಗ ಕಳ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಜಾರಿ ಮಾಡಿದಾಗಿಂದ ಮೀಸಲಾತಿ ಪಟ್ಟಿಲಿ ಇದೆ ಸಂವಿಧಾನಬದ್ಧವಾಗಿ. ಆದ್ರೆ ನೀವು ಮಾಡಿದ್ದೇನು, ಒಂದು ನಮ್ಗೆ ಉದ್ಯೋಗ ಕಳೆದೋಯ್ತು, ನಮ್ಮ ಅನ್ನ ತಟ್ಟೆ ಕಳೆದೋಯ್ತು, ನಮ್ಮ ಸಾಕ್ಷರತೆನ ಕದ್ದಿದ್ರು. ಈಗ ಅದನ್ನ ನಿಮ್ ಮೂಲಕ ಏನೋ ವಾಪಸ್ಸು, ಅದು ಇಷ್ಟು ವರ್ಷ ಆದ್ಮೇಲೆ, ಸ್ವಾತಂತ್ರ್ಯ ಒಂದು 78 ವರ್ಷ ಆದ್ಮೇಲೆ ನಿಮ್ಮ ಮೂಲಕ ನಾವು ಪಡಿತೀವಿ. ಇದು ಒಂದು ಶಾಶ್ವತ ಪರಿಹಾರ ಬಿಡಪ್ಪ, 1% ಕೊಟ್ಟರೆ ಅಷ್ಟೇ ಸಾಕು ಅಂತ ನಾವಿದ್ರೆ ಮತ್ತು ಕಸ್ದಿ ನಮ್ಮ ಅನ್ನ ಕದ್ದು ತಿಂದವರಿಗೆ, ಕದ್ದಿ ಇದು ಅಪಹರಿಸಿದವರಿಗೆ ನೀವು ಮತ್ತೆ ಕೊಟ್ಟಿದ್ದೀರ ಅಂದ್ರೆ ಇದು ಯಾವ ತರ ಸಾಮಾಜಿಕ ನ್ಯಾಯ? ನಿಮ್ಗೆ ಯಾವ ತರ ನಾವು ಬಡವ್ರ ಪರ ನೀವ್ ಹೇಳ್ತೀರಲ್ರಿ, ನಿಮ್ಮ ಅಧಿಕಾರ ತಗೊಂಡಿದ್ದು 2013ರಲ್ಲಿ ನೀವು ಬಸವ ಜಯಂತಿ ದಿವಸ. ಯಾಕಂದ್ರೆ ನಾನು ಬಸವಣ್ಣನ ಅನುಯಾಯಿ, ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ವಾದಿ ಅಂತ ಹೇಳಿ ನೀವು ಬಸವ ಜಯಂತಿ ತಗೊಂಡ್ರಿ. ಇದೇ ನಾನು ನಿಮ್ಮ ಸಾಮಾಜಿಕ ನ್ಯಾಯ, ಇದೇ ನಾನು ನೀವು ಕೊಡೋ ಅಂತ ಸಂದೇಶ. ಸಿದ್ದರಾಮಯ್ಯ, ನಿಮ್ ಕುರ್ಚಿ ಓದು ಬರಲ್ಲ, ಒಂದ್ ಹೇಳ್ತೀನಿ ತಿಳ್ಕೊಳ್ಳಿ, ನೀವು ಮಾಡಿದ್ರೆ ಅಲೆಮಾರಿಯೊಳಗೆ ನ್ಯಾಯ ಕೊಡ್ಬೇಕು, ಇಲ್ಲಾಂದ್ರೆ ಇನ್ನು ಯಾವುದೇ ಮುಖ್ಯಮಂತ್ರಿ ಆದ್ರೂ ಕೊಡಕ್ ಸಾಧ್ಯ ಇಲ್ಲ. ನೀವು ಮಾಡಬೇಡಿ ದಯಮಾಡಿ. ನಾನು ಒಂದ್ ಹೇಳ್ತೀನಿ, ನಾವು ಉಪವಾಸ ಕೂತ್ ಮಾದಿಗರು ಸಹೋದರರು ನಮ್ಗೆ ನಮ್ ಜೊತೆಗೆ ನಿಂತಿದ್ದಾರೆ. ಇವತ್ತು ನಾನು ಒಂದು ತಿಂಗಳಿಂದ ಎಡಬಲ ಎಡದವರು ಬಲದವರು ನಮಗೆ ಅಲೆಮಾರಿಗಳ ಬಗ್ಗೆ ಅನುಕಂಪ ಇಟ್ಟಿದ್ರು. ಯಾವಾಗ ನಾಗಮೋದರ್ಸ ಜಾತಿ ವರದಿ ಜಾರಿ ಬಂತು, ಅವಾಗ ಅವರಲ್ಲಿ ಎರಡು ಗುಂಪಾಯ್ತು. ನಮ್ಗೆ ಅಪ್ಕೊಂಡು ತಪ್ಕೊಂಡು ಅಲೆಮಾರಿ ಸಹೋದರರು ಅವ್ರು ಹೇಳಿದ್ದಾರೆ, ಆ ಧೈರ್ಯದ ಮೇಲೆ ನ್ಯಾಯ ಸಿಗೋವರೆಗೂ ನಾವು ಅವ್ರು ನಿಮ್ ಜೊತೆಗೆ, ನಾವು ನಿಮ್ಗೆ ಸಿಗೋವರೆಗೂ ನಾವು ಟೆಂಟ್ ಖಾಲಿ ಮಾಡಲ್ಲ ಅಂತ. ನಮ್ಮ ಹತ್ರ ದುಡ್ಡಿಲ್ಲ ಇದು ಮಾಡೋದಕ್ಕೆ, ಅವರೇ ಎಲ್ಲ ಹೊಂದಿಸ್ಕೊಡ್ತಾ ಇದ್ದಾರೆ. ಅವ್ರು ಹೇಳಿದಾರೆ ನಾಳೆಯಿಂದ ಕರೆ ಕೊಡ್ತಾರೆ, ನಾವ್ ಇರ್ತೀವಿ. ಒಂದ್ ಪಕ್ಷ ನಿಮ್ಮ ಕುರ್ಚಿಗೆ ನಿಮ್ ಸರ್ಕಾರ ಹೋಗ್ಬಿಡುತ್ತೆ ಅಂತೇಳಿ ನೀವೇನಾರೇ ಮಾಡಿದ್ದೆ ಆದ್ರೆ 49 ಅಲೆಮಾರಿಗಳು ಆತ್ಮಹತ್ಯೆಗೂ ಶರಣಾಗ್ತೀವಿ. ಯಾರು ಆಗ್ತಾರೋ ಬಿಡ್ತಾ ಗೊತ್ತಿಲ್ಲ. ಒಂದಿಷ್ಟು ಜನ ಅಂತ ಇಲ್ಲಿ ಸಾಯಕ್ ರೆಡಿ ಇದೀವಿ. ನಮ್ ಸತ್ತ ಹೇಳಿದ್ಮೇಲೆ ಆದ್ರೂ ನೀವು ನಮಗೆ 1% ಇಂದ ನ್ಯಾಯ ಕೊಡ್ಬೇಕು ಸಿದ್ದರಾಮಯ್ಯ. ಇದು ನೋಡಿ, ನೀವು ಮಾಡ್ತಾ ಇರೋದು ನಿಮ್ ಸಿದ್ಧಾಂತಕ್ಕೆ, ನೀವು ಬೆಳೆದು ಬಂದಿರೋ ಇದಕ್ಕೆ, ನೀವೆಲ್ಲ ಆದರ್ಶ ನೀವು ಏನಿದೆ ಎಲ್ಲ ವಿರುದ್ಧ ಅದು ಅಲ್ಲ. ನೋಡಿ, ನೀವು ಹೇಳ್ತಾ ಇದ್ರಿ ನಮ್ಗೆ ಸರ್ವ ನ್ಯಾಯಾಲಯದ ಇದಿದೆ,
ಕೇಂದ್ರ ಸರ್ಕಾರದ ಅದೆಲ್ಲ ಕ್ಲಿಯರ್ ಆಯ್ತು, 341 ಕ್ಲಿಯರ್ ಆಯ್ತು. ಆಮೇಲೆ ಜೊತೆಗೆ ನಿಮ್ಗೆ ಅಧಿಕಾರನ ಹಂಚೋದು, ಮೀಸಲಾತಿ ಕೊಡೋದು ಆಯಾ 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 ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇನ್ನೇನು ಎಡೆತಡೆ ಯಾರೋ ಒಬ್ರು ಅವರಿಗೆ ಅಂತ, ಏ ಅಣ್ಣಂದ್ರ ನೀವು ನಮ್ಮ ಪಾಲ್ ತಗೊಂತೀರಲ್ಲ, ಇನ್ನೂ ಹೊಟ್ಟೆ ಹಸ್ದು ಮುಗ್ದಿಲ್ಲ ನಿಮ್ಗೆ. 78 ವರ್ಷದಿಂದ ನಮ್ಮ ಅನ್ನ ಕಿತ್ಕೊಂಡ್ ತಿಂದಿರಾ, ನಮ್ಮ ಉದ್ಯೋಗ ತಗೊಂಡಿದ್ದೀರಾ, ನಮ್ಮ ಸಾಕ್ಷರತೆ ಪ್ರಮಾಣ ತಗೊಂಡಿರಾ, ಇನ್ನೂ ಹಸಿವು ನಿಗಿಲ್ಲ ನಿಮ್ಗೆ. ನಿಮ್ಗೇನು ಒಂಚೂರು ತಾಯಿ ಕರಳಿಲ್ವಾ? ನಾನು ಹೇಳ್ತೀನಿ, ಇದು ಬಹಳ ದೊಡ್ಡ ದೊಡ್ಡ ದುರಂತಕ್ಕೆ ಇದಾಗ್ತದೆ. ನಾವು ಸುಮ್ಮನೆ ಇರೋರೆಲ್ಲ, ನಾವು ಪ್ರಾಣ ಹೋದ್ರು ಪರವಾಗಿಲ್ಲ ಸಿದ್ದರಾಮಯ್ಯ. ನಾವು ಈಗ ನಮ್ಮ ಮಾದಿಗ ಸೋದರ ಜೊತೆಗೆ ನಾವು ಇದನ್ನ ನಮ್ಮ ಹೋರಾಟನ ನಾವು ಕಂಟಿನ್ಯೂ ಮಾಡ್ತೀವಿ. ನೀವು ಮಾಡ್ತೀರಾ ಅನ್ಕೊಂತೀನಿ. ನೀವೇನ್ ಬಿಡ್ರಿ, ಬಡವರಿಗೆ ಪರ ನಿಮ್ಮ ಅಧಿಕಾರ ಹೋದ್ರು ಪರವಾಗಿಲ್ಲ ಸಿದ್ದರಾಮಯ್ಯ, ನಿಮ್ಮ ದತ್ತವಾದ ಒಂದು ಅಧಿಕಾರವನ್ನು ಒಂದು ಚಲಾಯಿಸ್ಬಿಟ್ಟು ನಮ್ಗೇನ್ ಜಾಸ್ತಿ ಬೇಡ, 1% ಕೊಡಿ. ನೀವೊಂದು ಮತ್ತೊಂದು ದೇವರಾಜ ಸಾಲಲ್ಲಿ ನಿಲ್ತೀರಾ, ಮತ್ತೊಬ್ಬ ನಮ್ಮ ಅಲೆಮಾರಿ ಪಾಲಿನ ಅಂಬೇಡ್ಕರ್ ಆಪತ್ ಬಂದ್ರು ಆಗ್ತೀರಾ. ಇದು ಬಿಟ್ಟಿದ್ದಾದ್ರೆ ಬಹಳ ಗೌರವ ಇಟ್ಕೊಂಡಿದ್ದೀನಿ ನಿಮ್ಮ ಮೇಲೆ. ಏನೋ ನಜ ಅಂಬೇಡ್ಕರ್ ದೇವರಾಜ ಮೇಲೆ ಇಟ್ಕೊಂಡಿದ್ದು ಅಷ್ಟು ಗೌರವ ಇಟ್ಕೊಂಡಿದ್ವಿ ಬಹಳ. ಇವತ್ತು ಬೆಳಗ್ಗೆನೂ ಭೇಟಿ ಆದಾಗ ನೀವು ಏ ಹೋಗ್ರ ಅವ್ರ ಜೊತೆಗಿರ್ರಿ ಅಂತೀರಿ. ಹೆಂಗ್ರಿ ಇರೋದು? ಎರಡು ಜಾತಿ ಕೋಶದಲ್ಲಿ ಅಲೆಮಾರಿ ಕೊರ್ಮ ಕೊರ್ಚತಲ್ಲೇ ಬದುಕಕ್ಕಾಗಿಲ್ಲ ನಾವು, ಇನ್ನು ಅವ್ರ ಹತ್ರ ನಾವು ಬದುಕಕ್ಕಾಗತ್ತಾ? ಹೆಂಗೆ ನೀವು ಯಾವ ತರ ನಿಮ್ಗೆ ಎಲ್ಲಿ ನೀವು ಅದು ಹೇಳಬೇಕಾದ್ರೆ ಒಪ್ಕೊಳ್ಬೇಕಾದ್ರೆ ನಿಮಗೆ ನೀವು ಇದು ಕೊಟ್ಟರೆ ನನಗೆ ಗೊತ್ತಿಲ್ಲ. ಭಾಳ ನಮಗೆ ನಿಮ್ಮ ನಿಜಾಲು ಶಾಪಕ್ಕೆ ಗುರಿ ಆಗ್ತೀರಿ ನೀವು. ನಿಜಾಲು ಈಗಲಾದ್ರೂ ನೀವು ಅದು ಇದಾಗೋದ್ರೊಳಗೆ ತಿದ್ದುಪಡಿ ಮಾಡಿ ನಾವು 1% ಕೊಟ್ಟರೆ ನೀವು ಈ ಒಂದು ಶಾಶ್ವತ ಉಳಿತೀರಾ. ಇಲ್ಲ ನೀವು ನಿಮ್ಗೆ ಯಾವ ನೊಬೆಲ್ ಪ್ರಶಸ್ತಿನೂ ಇದಕ್ಕಿಂತ ದೊಡ್ಡದಾಗೋದಿಲ್ಲ. ಇದನ್ನ ನಮ್ಗೆ ದಯಮಾಡಿ ಕೊಡಿ. ನೀವು ನಮ್ಮ ಎದೆಯಲ್ಲಿ ಉಳಿತೀರಾ, ನೀವು ಒಂದು ನಮ್ಮ ಹೃದಯದಲ್ಲಿ ಉಳಿತೀರಾ. ಸಿದ್ದರಾಮಯ್ಯ ಬಹಳ ಅನ್ಯಾಯ ಮಾಡಿದ್ದೀರಿ ನನಗೆ. ನೀವು ಈ ತರ ಡಿಸಿಷನ್ ತಗೊಂತ ಬೇಕಾದ್ರೆ ಅಧಿಕಾರ ತ್ಯಾಗ ಮಾಡ್ತಿದ್ರಿ ನೀವು. ಯಾರಿಗೋ ಹೇಳಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. 59 ಜಾತಿ ಸೇರಿ 5 ಲಕ್ಷ ಇದೀವಿ ನಾವು. ಅವ್ರು 3 ಜಾತಿಯವರು 38 ಲಕ್ಷ ಇದ್ದಾರೆ. 5 ಲಕ್ಷ ಅವರು 59 ಜಾತಿ, ಅವ್ರು 3 ಲಕ್ಷ 38 ಲಕ್ಷ 3-4 ಜಾತಿಯವ್ರ ಜೊತೆಗೆ ನಾವು ತಿನ್ನಕ್ಕಾಗತ್ತೇನ್ರಿ? ಏನ್ರಿ ಮಾತಾಡ್ತೀರಾ? ಸ್ಕೂಲಲ್ಲಿ ಒಂದು ಉದಾಹರಣೆ ಕೇಳಿದ್ರಿ, ಸ್ಕೂಲ್ ವಿಸಿಟಿಗೆ ಹೋದಾಗ ಹೇಳಿದ್ರಿ, ಒಂದು ಹುಡುಗಿ ಕೇಳಿದ್ಲು, ಜನರಲ್ ಹುಡುಗಿ, ಏನು ಪರಿಶಿಷ್ಟ ಜಾತಿಗೆ ನೀವು ಬಸ್ ಕೊಡ್ತೀರಿ, ಸ್ಕಾಲರ್ಶಿಪ್ ಕೊಡ್ತೀರಿ, ತಾರತಮ್ಯ ಯಾಕೆ ಮಾಡ್ತೀರಿ ಅಂದಾಗ ಕರೆದೇನಂದ್ರೆ ನೀವು ಬರ ಮೇಲೆ ಮನ್ಯಾಗ ಇಬ್ಬರು ಜನ 3 ಜನ ಹೆಣ್ಮಕ್ಳಿದ್ರೆ ಒಬ್ಳು ಭಾಳ ವೀಕ್ ಇರ್ತಾಳೆ, ಒಂದೇ ತಾಯಿ ಏನ್ ಮಾಡ್ತಾಳೆ, ಚೆನ್ನಾಗಿದ್ದವ್ರಿಗೆ ಬಿಡ್ತಾಳೆ. ಆ ವೀಕ್ ಇರೋಳಿಗೆ ಫಸ್ಟು ವಿಶೇಷವಾದ ಗಮನ ಕೊಟ್ಟು ಅವಳಿಗೆ ಉಪಚಾರ ಮಾಡಿ ಊಟ ಉಪಹಾರ ಕೊಡ್ತಾಳೆ. ಯಾಕಂದ್ರೆ ಅವಳು ನಿಮ್ಮ ಥರ ಆಗ್ಲಿ ಅಂತ. ಎಲ್ಲೋಯ್ತ್ರಿ ಎಲ್ಲೋಯ್ತು ನಿಮ್ಮ ಸಿದ್ಧಾಂತ, ಎಲ್ಲೋಯ್ತು ನಿಮ್ಮ ನೀತಿ? ಇದು ಒಳ್ಳೇದಾಗೋದಿಲ್ಲ ಸಿದ್ದರಾಮಯ್ಯ.
ಆಗ್ಲಿ, ನಮಗೆ ಮಾತ್ರ ಹಂಗ್ ಕೊಡೋದೇ ಆದ್ರೆ ಅಲೆಮಾರಿ ಹೆಸರು ಕೊಟ್ಬೇಡಿ, ಅಷ್ಟು ಅವ್ರಿಗೆ ಕೊಟ್ಬಿಡಿ. ನಾವು 78 ವರ್ಷ ಬೀದಿಯಲ್ಲಿ ಇದೀವಿ ನಾವು, ಈ ಭೂಮಿ ವಾರಸ್ದಾರರು ನಾವು. ಆ ಕಡೆ ಕಾಡು ಇಲ್ಲ, ಈ ಕಡೆ ನಾಡು ಇಲ್ಲ, ಅತಂತ್ರ ಸ್ಥಿತಿ. ನಿಮ್ಮಿಂದ ಬಹಳ ಭರವಸೆ ಇಟ್ಕೊಂಡಿದ್ವಿ. ಯಾವಾಗ ನೀವು 13ರಿಂದ 18 ಮುಖ್ಯಮಂತ್ರಿ ಆಗಿದ್ದಾಗ 16, 17ರಲ್ಲಿ ಕೋಶ ಮಾಡಿ ನೀವು ಯಾವಾಗ ಇಡೀ ಇಂಡಿಯಾದಲ್ಲಿ ಯಾರೂ ಮಾಡಿರಲಿಲ್ಲ, ಅಲೆಮಾರಿ SC ಪಟ್ಟಿ ಕೈ ಹಾಕಕ್ಕೆ ಧೈರ್ಯ ಮಾಡ್ತಿರ್ಲಿಲ್ಲ. ಅಂತ ಧೈರ್ಯನ ನೀವು ಪ್ರದರ್ಶನ ಮಾಡಿ ನಮಗೆ 49 SC ಅಲೆಮಾರಿಗಳು, 23 ST ಅಲೆಮಾರಿಗಳನ್ನು ತೆಗೆದು ಅಲೆಮಾರಿ ಕೋಶ ಮಾಡಿ 100 ಕೋಟಿ ಕೊಟ್ಟಿದ್ರಿ. ಆಮೇಲೆ ಬಂದು ಇನ್ನೆರಡು ನಮ್ಮ ದೊಡ್ಡ ಅಣ್ಣಂದ್ರು ಸೇರ್ಕೊಂಡು ಏನಾಯ್ತು ಅಂತ ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿದ್ದು ನೀವು ಮಾಡಿದ್ದು ಘನಘೋರ ಅಪರಾಧ ಸಿದ್ದರಾಮಯ್ಯವರೇ. ಇದು ಮಾತ್ರ ನಾವು ಕ್ಷಮಿಸಲ್ಲ. ನಮ್ಮ ಕಣ್ಣೀರು ಕಣ್ಣೀರು ಅವರಿಗೂ ಒಳ್ಳೇದಾಗೋದಿಲ್ಲ. ನಾವು ಅವ್ರ ಶಾಪ ಅಂತೂ ಹಾಕಲ್ಲ. ಅವ್ರಿಗೆ ಎಷ್ಟೇ ಹೊಟ್ಟೆ ಹಸಿವು ಇನ್ನೂ ವರ್ಷ ತಿರುಗಿರಲ್ರಿ. ನಾವು ಇನ್ನೇನು ಮಾತಾಡಕ್ ನನ್ನ ಹತ್ರ ಆಗ್ತಾ ಇಲ್ಲ. ನಿಮ್ಮ ಕೈ ಮುಗ್ದು ಕೇಳ್ಕೊಂತೀನಿ, ನಮ್ಗೆ ಮೊದಲೇನಿದೆ 1% ಕೊಟ್ಬಿಡಿ. ನಾವು ಆರಾಮಾಗಿ ನೀವೇನು ಬೇರೆ ಜನಾಂಗದಿಂದ ತಂದಿರೋ ಅವ್ರಿಗೂ ಸೇರಿಸ್ಕೊಂಡು ಅಣ್ಣ ತಮ್ಮನ ಹತ್ರ ಬದುಕ್ತೀವಿ ಸಿದ್ದರಾಮಯ್ಯವರೇ. ಇದೊಂದು ಕೆಲಸ ಮಾಡ್ಕೊಡಿ ಅಂತ.